ಎಲ್ಲ ಆಲ್ಮೋಸ್ಟ್ ಎಲ್ಲ ಮಾತಾಡಿದ್ದೀರಾ. ನಂದೇನ ಪ್ರಶ್ನೆ ಇದ್ರೆ ತಾವು ಕೇಳಿದ್ರೆ ಮಾತಾಡ್ತೀನಿ. ಅಂದರೆ
ಸಿನಿಮಾ ನೋಡಿ ನಾಲ್ಕು ದಿನ ಅದೇ ಹ್ಯಾಂಗ್ ಓವರ್ ಇದ್ರಲ್ಲ, ಅದ್ರ ಬಗ್ಗೆ ಹೇಳಿ.
ಖಂಡಿತ ಅಂದರೆ ನಾನು ಈ ಸಲಗ ಮತ್ತು ಭೀಮಾ ಸಿನಿಮಾ ಆದಮೇಲೆ ನನ್ನ ಮೇಲೆ ನನಗೊಂದು ನಂಬಿಕೆ ಬಂತು, ನಾನೇನೋ ಮಾಡ್ತಾ ಇದ್ದೀನಲ್ಲ, ಒಂದು ಸ್ವಲ್ಪ ಕಷ್ಟಪಡೋಣ ಇನ್ನ ಅಂತ. ಸೊ ಅವಾಗ ಒಂದು ಅನ್ನಿಸ್ತು, ಒಂದಷ್ಟು ಸಿನಿಮಾಗಳನ್ನ ನಂದೊಂದು ಈಗ ಸಿಟಿ ಲೈಟ್ಸ್ ಅಂತ ಏನು ಸಿನಿಮಾ ಮಾಡ್ತಾ ಇದ್ದೀನಿ ಮಗಳದು ಮೂರನೇ ಡೈರೆಕ್ಷನಲ್ಲಿ. ಆಗ ಒಂದು ಒಂದು ಬ್ಯಾನರ್ ಓಪನ್ ಮಾಡಿ ಅದರಲ್ಲಿ ಈ ಥರ ಈ ಥರ ಈ ಥರದ ಒಳ್ಳೆ ಸಬ್ಜೆಕ್ಟ್ ಮತ್ತು ಎಲ್ಲ ಹೊಸಬರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಿರ್ಧಾರ ಮಾಡಿ ಅದರ ದಿನಾಂಕನ ಇನ್ನೇನು ಫಿಕ್ಸ್ ಮಾಡೋಕ್ಕಿಂತ ಮುಂಚೆನೇ ನಡೆದಿದ್ದು ಕತೆ ಇದು LoveReddy ಅನ್ನೋ ಸಿನಿಮಾದು. ಸೊ ಹಂಗಾಗಿ ನಾನು I S present ಮಾಡ್ಬೋದು ಅನ್ನಿಸ್ತು. ಕಾರಣ ಇಷ್ಟೇ, ನನಗೆ ಯಾವುದೇ ಹೊಸ ಪ್ರತಿಭೆಗಳು ಬಂದ್ರೂ ಯಾವಾಗಲೂ ಪಾಪ ನೀವು ಕೇಳೋ ಪ್ರಶ್ನೆ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರ ಸಾವು ಬದುಕಿನ ಪ್ರಶ್ನೆ. ಒಂದು ಸಿನಿಮಾದು ಒಬ್ಬ ನಟರ, ಕಲಾವಿದರ, ಪ್ರೊಡ್ಯೂಸರ ಬದುಕು ಸಾವಿನ ಪ್ರಶ್ನೆ. ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಮುಂದೆ ಪಾಪ ನೋಡೋಣ, ನಾನು ಜೊತೆಲಿ ಇರ್ತೀನಿ, ನಿಮ್ಮ ಸಹಾಯ ತುಂಬ ಬೇಕಾಗತ್ತೆ ಈ ಸರಿ ಈ ಒಂದು ವಿಷಯದಲ್ಲಿ. ಅದನ್ನು ಹಂತ ಹಂತವಾಗಿ ತಮ್ಮ ಮುಂದೆ ಎಲ್ಲೂ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ ಇನ್ನು ಮೇಲೆ. ನನಗೆ ಯಾವಾಗಲೂ ಆಸೆ, ಹೊಸಬರು ಯಾರೇ ಬರಲಿ, ನಾವು ಕಷ್ಟಪಟ್ಟ ಪಟ್ಟಿರೋರು ಅವ್ರಿಗೊಂದು ಯಾರು ಡಿಸರ್ವ್ ಇರ್ತಾರೋ ಅದಕ್ಕೊಂದು ನ್ಯಾಯ ಸಿಗಲಿ ಅನ್ನೋ ಒಂದು ಆಸೆ. ಈ ವಿಷಯದಲ್ಲಿ ಮೊದಲೇ ಇದೆಲ್ಲ ನಮ್ಮ ಕನ್ನಡದ ಹುಡುಗರೇ ಅಮ್ಮ, ನಮ್ಮ ಕನ್ನಡದ ಮಕ್ಕಳೇ, ಕರ್ನಾಟಕದಲ್ಲಿರುವಂಥ ಬಾರ್ಡ್ರ್ನಲ್ಲಿರುವಂಥವ್ರು. ಈಗ ಬಾರ್ಡ್ರ್ನಲ್ಲಿದ್ದಾಗ ಎಲ್ಲ ಭಾಷೆನೂ ಮಾತಾಡ್ತೀವಿ, ತೆಲುಗು, ತಮಿಳು, ಕನ್ನಡ, ತೆಲುಗು ಎಲ್ಲ ಮಾತಾಡೋಂಥ ನಮ್ಮ ನಮ್ಮವರೇ ಆದ ಇವರೆಲ್ಲರೂ ಸೇರಿ ನಮ್ದೊಂದು ಸ್ಲ್ಯಾಂಗ್ ಇದೆ. ಈ ನಾನು ಜಂಗ್ಲೀಲಿ ಮಾತಾಡಿದ್ದೆ, ಅದು ಆ ಸ್ಲ್ಯಾಂಗು ಓತವೆ ಬತ್ತದೆ, ಅವನ್ಕ ಇವನ್ಕ ಮೊಟ್ಟಿಗಳು, ಬಾರೋ ಹೋಗ್ರೋ, ಯಾಕ್ರೋ ಹಿಂಗಿದ್ದೀರಾ, ಅಯ್ಯೋ ನಿಮ್ಮ ಮಖ ಮುಚ್ಚ ಎಗರು ಬಿದ್ದೋಗ, ನಿಮ್ಗೇನೋ ಬಂದಿರೋದು ಒತ್ತು ಹಿಂಗೆ ಮಾಡ್ತಾ ಇದ್ದೀರಾ, ಇದೆಲ್ಲ ನಮ್ಮ ಭಾಷೆ. ಯಾಕೆ ಅವಳಿಗೆ ಇಷ್ಟ ಆಗಿಲ್ವಂತ ಏನಂತೆ ಕತೆಗಳು ಅಂತೆಲ್ಲ ಮಾತಾಡಿದ್ದು ಭಾಷೆ ನನ್ನ ನನ್ನ ಭಾಷೆ. ಸೊ ಹಂಗಾಗಿ ಅದು ನಮ್ಮ ನಮ್ಮದೇ ಭಾಷೆ. ಅಂದರೆ ನೀವೆಲ್ಲೇ ಹೋದರೂ ನಮ್ಮ ಭಾಷೆನ ಮಾತಾಡುವಂಥ ಸಿನಿಮಾ. ಅಂದರೆ ನನಗೆ ಸಿನಿಮಾ ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್, ಈಗ ಇವನ್ನೆಲ್ಲ ಹೊಗಳೋದು ಆಮೇಲೆ ಹೊಗಳೋಣ, ಆದರೆ ನಿಮ್ಮ ಮುಂದೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ರಿಲೀಸ್ಗೆ ತಾವು ಜೊತೆಲಿ ನಿಂತ್ಕೊಳ್ಳಿ, ತಮ್ಮ ಸಹಾಯ ತುಂಬ ಬೇಕು, ಡಿಸ್ಟ್ರಿಬ್ಯೂಟರ್ಗಳ ಸಹಾಯ ತುಂಬ ತುಂಬಾ ಬೇಕು. ಯಾಕಂದರೆ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಬೇಡ, ಕೊಡಬೇಡಿ ಥಿಯೇಟರ್ಸು, ನಾವೇ ಹೇಳ್ತೀವಿ ಪಾಪ. ಚೆನ್ನಾಗಿದೆ ಅಂದಾಗ ದಯಮಾಡಿ ಕೊಡಿ, ಕೊಡಿ, ಕೊಡಲ್ಲ ಅಂದಾಗ ಮತ್ತೆ ನಿಮ್ಮ ಹತ್ರ ಬರ್ತೀವಿ, ಮತ್ತೆ ನಿಮ್ಮನ್ನ ಕೇಳ್ತೀವಿ, ನಾವೆಲ್ಲ ಕೂತ್ಕೊಂಡು ಅವ್ರನ್ನ ಕೇಳೋಣ ಪಾಪ.
ಇವರು ನಾನು ಅದೇ ಈಗ ಅದೇ ಕೇಳ್ತಿದ್ದೆ ನಮ್ಮ ಹೀರೋ ಅವ್ರಿಗೆ, ಆ, ಹೊಂಬಾಳೆ ಸಿನಿಮಾಸ್ ಫಿಲಿಮ್ಸ್ ರಿಲೀಸ್ ಅಂತ ಹಾಕಿದಾರಂತೆ, ಸಂತೋಷ ಆಯಿತು ಕೇಳಿ. ಆಮೇಲೆ ನೆಕ್ಸ್ಟ್ ಏನಪ್ಪ, ಇನ್ಯಾವ್ಯಾವ ಥಿಯೇಟರ್ಸ್ ಇರುತ್ತೆ? ನಾನು ಇವತ್ತು ಹೇಳ್ತೀನಿ, ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ಡಿಸೈಡ್ ಮಾಡೋದು ಯಾವತ್ತೂ ಒಳಗಡೆ ಬರುವಂಥ ಮೊದಲನೇ ದಿನದ ಎಲ್ಲ ಪ್ರೇಕ್ಷಕರು ಮತ್ತು ನಮ್ಮ ತಂಡ ಏನಿರುತ್ತೆ, ನಮ್ಮ ಸಿನಿಮಾಗೆ ಅಂತಲೇ ಕೆಲಸ ಮಾಡ್ತಾ ಇಡೀ ಪ್ರೆಸ್ ತಂಡ ವರ್ಷಾನ್ಗಟ್ಲೆ ಅವ್ರ ಲೈಫ್ನ ಅದಕ್ಕೆ ಡೆಡಿಕೇಟ್ ಮಾಡಿದ್ದಾರೆ. ಇವರೆಲ್ಲ ಒಂದ್ಸರಿ ನೋಡಿ ಹೇಳ್ತಾರೆ ಈ ಸಿನಿಮಾ ಹೋಗುತ್ತೆ ಅಥವಾ ಹೋಗಲ್ಲ ಅಂತ. ಸೊ ಅವತ್ತೆಲ್ಲದಕ್ಕೂ ರೆಡಿ ಇರಿ. ಚೆನ್ನಾಗಿಲ್ಲ ಅಂದಾಗ ಚೆನ್ನಾಗಿದೆ ಅಂತ ಹಠ ಮಾಡಬೇಡಿ, ಚೆನ್ನಾಗಿದೆ ಅಂದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ಆಯ್ತಾ? ಯಾವ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಇದನ್ನು ಇದನ್ನು ನಾನು ಹೇಳ್ತೀನಿ. ನಾನು ಆ ವಿಷಯಕ್ಕೆ ನಾನು ಜೊತೆಲಿ ನಿಂತ್ಕೋತೀನಿ. ಆ ವಿಷಯದಲ್ಲಿ ನಾನು ಸಿನಿಮಾ ನೋಡಿದಾಗ ನೆನಪಲ್ಲಿ ಉಳಿಯುವಂಥದ್ದು ಒಂದಷ್ಟು ಸಿನಿಮಾಗಳಿದೆ. ಏಕ್ ದೂಜೆ ಕೆ ಲಿಯೆ, ಮೇನೆ ಪ್ಯಾರ್ ಕಿಯಾ, ಕಾದಲ್, ಮತ್ತು ನಮ್ಮ ಕನ್ನಡದಲ್ಲೇ ಬಂದಂಥ ಗೀತಾ, ಆ ಥರದ ಸುಮಾರು ಸಿನಿಮಾಗಳಂದರೆ ಯಾವಾಗಲೂ ನೆನಪಲ್ಲಿ ಉಳಿಯುವಂಥ ಲವ್ ಸಿನಿಮಾಗಳಲ್ಲಿ ಮತ್ತೊಂದು ಸಿನಿಮಾ ಇದು LoveReddy ಆಗುತ್ತೆ ಖಂಡಿತವಾಗ್ಲೂ.